ಆ ಬಂದೆ ನೋಡ್ರಪ್ಪ.
ಗಾಯ್ಸ ಊಟಿ.
ಗಾಯ್ಸ್, ಹೊಟ್ಟೆ.
ಮೊನ್ನೆ ಸ್ವಲ್ಪ R C B ಗೆದ್ದಿದ್ದಕ್ಕೆ ನಾವು ಟ್ರಿಪ್ಪಿಗೆ ಬಂದಿದೀವಿ. ಅದಕ್ಕೆ ಅಪ್ಡೇಟ್ ಕೊಡಕ್ ಆಗಿಲ್ಲ. ಈಗ ನಿಮ್ಗೆ ವ್ಯೂ ತೋರ್ಸ್ಕೊತ ಅಪ್ಡೇಟ್ ಕೊಡ್ಬೇಕಂತ ಬಂದೀವಿ.
ಇದಕ್ ಕಾರಣ ಏನ್ ಗೊತ್ತಾ ಗಾಯ್ಸ್? ಗ್ರೀನ್ ತೋರ್ಸಕತ್ತೀವಿ.
ಆ ಮೊನ್ನೆ
ಏನಕ್ಕಂದ್ರ ಮೊನ್ನೆ ನಮ್ಮ ಹುಡುಗರು ಗ್ರೀನ್ ಬಟ್ಟೆ ಹಾಕೊಂಡಿದ್ರು.
ಹಾಕೊಂಡ್ರ.
ಸೊ ಅದಕ್ಕ ನಿಮಗ ಒಂದ್ ಸ್ವಲ್ಪ ಥ್ರಿಲ್ ಇರ್ಲಿ, ಒಂದ್ ಸ್ವಲ್ಪ ನೋಡ ಅಂತ ಹಂಬಲ ಬರ್ಲಿ ಅಂತ ಊಟಿಗೆ ಬಂದಿವಿ ಗಾಯ್ಸ್. ಒಂದೇ ಕಾರಣ, R C B ಅವರು ಗ್ರೀನ್ ಜರ್ಸಿ ಹಾಕೊಂಡಾರಂತ.
ಫುಲ್ ಗಿಚ್ಚಾಡ್ಯಾರ.
ಫುಲ್ ಗೆದ್ದಾರ ಬೇರೆ, ಅದ್ರಾಗ ಬೇರೆ ಗೆದ್ದಾರ.
ಗ್ರೀನ್ ಯಾಕೆ ಹಾಕಾರ ಅಂದ್ರ ಎನ್ವೈರ್ಮೆಂಟ್ ಅಂಡ್ ಸಸ್ಟೈನಬಿಲಿಟಿ ಅದ್ರ ಬಗ್ಗೆ ಹೇಳ್ಕೊಡಕ್ ಹಾಕೊಂಡ್ರ.
ಫುಲ್ ಗೆದ್ದು ಬಿಟ್ಟಿವಿ. ಏನಿಲ್ಲ, ಆರಾಮ ಎಂಜಾಯ್ ಮಾಡಾಕತ್ತೀವಿ.
ಮತ್ತ ಇನ್ನೊಂದ ಏನಂದ್ರ, ಇಲ್ಲಿ ಇದಕ್ಕ ಊಟಿಗೆ ಯಾಕೆ ಬಂದೀವಂದ್ರ, ನಮ್ದು ಅಣ್ಣದಾರ ಕಾಕದಾರ ಬಾಜು ಮನಿ ಕಾಕದಾರ ಆ ಡಾಟ್ ಮ್ಯಾಗ ಡಾಟ್ ಹಾಕಾಕತ್ತಾರ. ಕಾಡ್ ಹೆಂಗ್ ಬೆಳ್ಸ್ಯಾರ ಅಂತ ಕಿಶಿಂದ ನೋಡಕ್ ಬಂದೀವಿ.
ನೋಡಕ್ ಬಂದೀವಿ.
ಏ ಮಸ್ತ್ ಬೆಳ್ಸ್ಯಾರ್ರಿ ಗಿಡಗಳ ಮ್ಯಾಗ ಗಿಡಗಳು. ಅವ್ನ ಅವನ ಮೂವತ್ ಸಾವಿರದ ಐದ್ನೂರ ಆಗ್ಯಾವ್ರಿ ನಾವ್ ಅವಾಗ ಇದಕ್ ಟ್ರಿಪ್ಪಿಗೆ ಹೋಗೋ ಟೈಮಿಗೆ. ಈಗ ಏನೇ ಎಸ್ ಆಗ್ಯಾವ ಅನ್ನೋರಪ್ಪ. ಆ ಮತ್ತ ನಿಮ್ಗೆ ಮತ್ತೆ ಮ್ಯಾಗ ಬಂದ್ ಕೂತೀವಿ ಮಾಡ್ರಿ. ಮತ್ತೆ ಯಪ್ಪೋ ಇಲ್ಲ ಮುಂದೆ
ಟಿ ಟಿ ವ್ಯಾನ್ ಮ್ಯಾಲ ಬಂದ್ ಕುಂತೀವಿ ಗಾಯ್ಸ್. ಟಿ ನೋಡಕ ಟಿ ಟಿ ಮ್ಯಾಲ ಬಂದೀವಿ.
ನೋಡ್ರಿ, ಈಗಿಂದ ಎರಡು ಚೌಕ ವ್ಯೂ ಐತಿ. ಸಿಕ್ಕಡ್ರಿ ನೋಡ್ರಿ, ಅವನವನ ಕಿಚ್ಚ ಐತ್ ಫುಲ್ಲ.
ಯಾರ ಜೀವನದಾಗ
ಆ ಇಂತ ಸುಖ ಎಲ್ಲೂ ಕಂಡಲ್ರಿ. ಅವನವನ ಅವನವನ ಹಾಸಿಗೆಗೂ ಬರಲ್ರಿ ಇಂತ ಸುಖ.
ಹಾ
ಅವನವನ ಏನ್ ಕೇಳ್ತಿರಿ ಅವನವನ್ ಇದು.
ಗಾಯ್ಸ್, ಏನಿಲ್ಲ ಗಾಯ್ಸ್.
ಹಾ ಟ್ರೈಸೆಪ್ ಬೈಸೆಪ್ ಮಾಡೋ ಟೈಮಿಗೆ ಇಂತ ಸುಖ ಬರಲ್ರಿ. ಅವನವನ್ ಮ್ಯಾಗ ಕೂತಾಗ ಆಟ್ ಸುಖ ಹೊಂಟದ.
ಯಾರನ್ನ ನಮ್ ವಿಡಿಯೋ ನೋಡಕತ್ತೀರಿ ಗಾಯ್ಸ್, ನೀವ್ ಯಾರ ಕುಂದ್ರಾಕ್ ಹೋಗ್ಬೇಡ್ರಿ.
ಹಾ
ಏನಾರ ನಿಮ್ ಓನ್ ರಿಸ್ಕ್ ತಗೊಂಡ್ ಕುಂದಿರ್ತೀರಂದ್ರ ಕುಂದ್ರಿ, ನಾವು ಓನ್ ರಿಸ್ಕ್ ತಗೊಂಡ ಕುಂತೀವಿ.
ಹಾ
ಏನಿಲ್ಲ ಗಾಯ್ಸ್, ವ್ಯೂ ಅಂತೂ ಹೈಲೈಟ್ ಕಾಣ್ತತಿ.
ಹಾ
ಹ್ಯಾಪಿ ಅಂದ್ರೆ ಏನ್ ಕೇಳ್ತೀರಿ ನೀವು?
ಹಾ ಮ್ಯಾಗಿಂದೆಲ್ಲ ಮ್ಯಾಗಿನ ಹಿಡ್ದು ತೆಳಗಿನ ತನ ಎಲ್ಲ ಕಾಣ್ತದ್ರಿ.
ಫುಲ್ ಬೆಂಕಿ.
ಹ್ಮ್ ಸಾಕ್ರಿ, ಮುಂದಿನ ನೋಡಿ ಒಳಗ್ ಸಿಗ್ತೇವ್ರಿ ನಿಮ್ಗ. ಸ್ವಲ್ಪ ಇವ ಅಣ್ಣ ಬಾಯ್ದಾಗ ತೆಳಗಿನ ಬೀಜ ಮ್ಯಾ ಬಾಯ್ದಾಗ ಹೊಂಟಾವ್ರಿ, ಹಂಗ ಆಗಾಕತ್ತದ್ರಿ. ಅದ್ರ ಸಲಿಂದ ಅವ ಏನೋ ನಿಮ್ಗ ಮುಂದಿನ ಅಪ್ಡೇಟ್ನಾಗ ಸಿಗ್ತೀವ್ರಿ.
ಮಾಲ್ ನೋಡಿ ಮಾಲ.
ಬಾಯ್ ಬಾಯ್.
ಬಾಯ್ ರೀ ಗಾಯ್ಸ್.